Jnaana Lahariಯ ವೀಕ್ಷಕರಿಗೆ ನಮಸ್ಕಾರ. ನೀವೆಲ್ಲ ಈಗ ಹರಿದಾಸರದ್ದು ನೋಡಿದ್ರಿ, ಹಾಗೆ ತ್ರಿಮೂರ್ತಿಗಳದ್ದು ನೋಡಿದ್ರಿ. ಈಗ ನಾವು ವಚನಕಾರರ ಬಗ್ಗೆ ನೋಡೋಣ ಸ್ವಲ್ಪ. ಅಕ್ಕ ಮಹಾದೇವಿಯ ಬಗ್ಗೆ ಮೊದಲಿಗೆ ಹೋದರೆ, ಒಂದು ಮಹಿಳೆ ಆವತ್ತಿನ ಒಂದು ದಿನಗಳಲ್ಲಿ ಒಬ್ಬ ಮಹಿಳೆ ಏನೆಲ್ಲ ಸಾಧನೆ ಮಾಡಿದರು ಅನ್ನೋದನ್ನು ನೋಡೋಣ. ಸಮಾಜ ಸುಧಾರಣೆಯಲ್ಲಿ ಮಹಿಳೆಯ ಪಾತ್ರ ಬಹಳ ಹಿರಿದಾದದ್ದು. ಈಗ ಪುರುಷ ಪ್ರಧಾನ ಸಮಾಜ ಇದು. ಇಲ್ಲಿ ಮಹಿಳೆಯರು ಕೂಡ ಪುರುಷರಿಗೆ ಸರಿ ಸಮಾನರಾಗಿ ನಿಲ್ಲಬಹುದು ಅನ್ನೋದನ್ನು ತೋರಿಸಿದವರು ಮೊದಲಿಗೆ ಅಕ್ಕ ಮಹಾದೇವಿ ಅಂತಲೇ ಹೇಳಬಹುದು. ಸುಮಾರು 800 ವರ್ಷಗಳ ಹಿಂದೆ ಕರ್ನಾಟಕದ ಪ್ರಪ್ರಥಮ ಮಹಿಳೆಯಾಗಿ ಅಕ್ಕ ಮಹಾದೇವಿ ಪುರುಷ ಪ್ರಧಾನ ಸಮಾಜದಲ್ಲಿ ಒಬ್ಬ ಮಹಿಳಾ ಸಾಧಕಿಯಾಗಿ, ಒಬ್ಬ ಮಹಿಳೆ ಯಾವ ರೀತಿಯಾಗಿ ಸಮಾಜ ಸುಧಾರಣೆ ಮಾಡಬಹುದು ಅನ್ನೋದಕ್ಕೆ ಉದಾಹರಣೆಯಾಗಿ ನಿಂತಿದ್ದಾರೆ. ಸಂಸಾರವನ್ನು ತ್ಯಜಿಸಿ ಚನ್ನಮಲ್ಲಿಕಾರ್ಜುನನೇ ದೇವರು ಅಂತ ಹೇಳಿ ಅವರೇ ನನ್ನ ಪತಿ ಅಂತ ನಂಬಿದವರು ಇವರು. ಗೊತ್ತಾಯ್ತಾ? ನೋಡಿ, ಇವರ ಒಂದು ಬಾಲ್ಯ ಹೋದರೆ ಉಡುತಡಿ ಗ್ರಾಮದಲ್ಲಿ ನಿರ್ಮಲಾ ಹಾಗೂ ಸುಮತಿ ಇವರ ಮಗಳಾಗಿ ಜನಿಸಿದ ಮಹಾದೇವಿ, ಇವರ ಹೆಸರು ಮಹಾದೇವಿ, ಪರಮ ಶಿವಭಕ್ತರಾಗಿದ್ದರು ಇವರು. ಇವರು ಅನೇಕ ಬಾರಿ ಶಿವ ಧ್ಯಾನವನ್ನು ಮಾಡ್ತಾ ತಮ್ಮನ್ನೇ ತಾವೇ ಮರ್ತದುಂಟು. ಶ್ರೀಶೈಲದ ಚನ್ನಮಲ್ಲಿಕಾರ್ಜುನನೇ ನನ್ನ ಪತಿ ಅಂತ ಇವರು ಅಂದ್ಕೊಂಡಿದ್ರು. ಆದರೂ ಕೂಡ ಇವರನ್ನು ಯಾರು ರಾಜ ಕೌಶಿಕ ಇವರನ್ನು ಒಂದು ಬಾರಿ ನೋಡಿ ಮದುವೆ ಆಗಲೇಬೇಕು, ಆದರೆ ಮಹಾದೇವಿಯನ್ನೇ ಅಂತ ಹೇಳಿದಾಗ ಅನೇಕ ಷರತ್ತುಗಳನ್ನು ಹಾಕಿ ಕೌಶಿಕ ರಾಜನನ್ನು ಮದುವೆ ಆಗ್ತಾಳೆ ಅಕ್ಕ ಮಹಾದೇವಿ. 3 ಷರತ್ತುಗಳು ಅಂದರೆ 3 ಬಾರಿ ನನ್ನ ಷರತ್ತುಗಳನ್ನು ಮುರಿದ್ರೆ ನಾನು ನಿನ್ನ ಜೊತೆ ಇರೋದಿಲ್ಲ ಅಂತ ಹೇಳಿ ಒಂದು ಷರತ್ತನ್ನು ವಿಧಿಸಿ ಮದುವೆ ಆಗೋದು. ಆ 3 ಬಾರಿನೂ ಕೂಡ ಕೌಶಿಕ ರಾಜ ಅವರ ಒಂದು ಷರತ್ತನ್ನು ಮುರಿದಾಗ ಕೌಶಿಕ ರಾಜನನ್ನು ತ್ಯಜಿಸಿ ಇವರು ಹೊರಡ್ತಾರೆ. ಯಾರು? ಮಹಾದೇವಿ. ಅಕ್ಕ ಮಹಾದೇವಿಯಾಗಿ ಇವರು ಸಂಸಾರವನ್ನು ತ್ಯಜಿಸಿ ಹೋಗ್ತಾರೆ. ಎಲ್ಲಿಗೆ? ಶ್ರೀಶೈಲಕ್ಕೆ ಹೋಗ್ತಾರೆ. ಶ್ರೀಶೈಲಕ್ಕೆ ಹೋಗಿ ಆ ದಾರಿಯಲ್ಲಿ ಇವರು ಬಸವಣ್ಣ ಎಲ್ಲರನ್ನ ಸಂಧಿಸ್ತಾರೆ. ಸರ್ವಸಂಗ ಪರಿತ್ಯಾಗಿಯಾಗಿ ಶಿವನನ್ನೇ ಪತಿ ಅಂತ ಹೇಳಿ ನಂಬಿ ಚನ್ನಮಲ್ಲಿಕಾರ್ಜುನ ಅನ್ನೋ ಅಂಕಿತದೊಡನೆ ಅನೇಕ ವಚನಗಳನ್ನು ಕನ್ನಡದಲ್ಲಿ ರಚನೆ ಮಾಡಿದ್ದಾರೆ. ನಮ್ಮ ಜನಸಾಮಾನ್ಯರಿಗೆ ಅರ್ಥವಾಗೋ ರೀತಿಯಲ್ಲಿ ಜೀವನದ ತತ್ವಗಳನ್ನು ವಚನಗಳ ಮೂಲಕ ಸಾರಿದ್ದಾರೆ. ಈ ವಚನಗಳಿಗೆ ರಾಗ ತಾಳ ನಿರ್ದಿಷ್ಟವಾಗಿ ಸೂಚನೆ ಮಾಡಿಲ್ಲ. ಯಾರು ಬೇಕಾದರೂ ತಮ್ಮ ಇಷ್ಟ ಬಂದ ರೀತಿಯಲ್ಲಿ ಹಾಡಬಹುದು. ಶಿವಶರಣೆಯಾಗಿ ಅಕ್ಕನವರು ಇಂದಿನ ಸಮಾಜದಲ್ಲಿ ಸ್ತ್ರೀಯರಿಗೆ ಉನ್ನತ ಸ್ಥಾನವನ್ನು ಗಳಿಸಿಕೊಟ್ಟಿದ್ದಾರೆ.
ಲಿಂಗ ಭೇದವಿಲ್ಲದೆ, ಜಾತಿ ಭೇದವಿಲ್ಲದೆ ನಾವೆಲ್ಲರೂ ಲೋಕ ವಿಚಾರಗಳನ್ನು ಅರಿಯಬಹುದು ಇವರ ವಚನಗಳ ಮೂಲಕ. ಇದು ಅಕ್ಕ ಮಹಾದೇವಿಯವರ ಬಗ್ಗೆ ಇರುವಂಥ ಒಂದು ಸಣ್ಣ ಒಂದು ಪರಿಚಯ ಅವರ ಜೀವನದ ಬಗ್ಗೆ. ಇಷ್ಟು ಸಾಕಾಗತ್ತೆ. ತಮಗೆ ಏನಾದರೂ ತಿಳಿದಿದ್ದರೆ ಅವರ ಜೀವನದ ಬಗ್ಗೆ ಹೆಚ್ಚು ಖಂಡಿತ ಬರೆಯಿರಿ, ಅದರಲ್ಲಿ ತಪ್ಪೇನಿಲ್ಲ. ಇಷ್ಟು ಬರೆದ್ರೆ ಸಾಕಾಗತ್ತೆ ಪರೀಕ್ಷೆಯ ದೃಷ್ಟಿಯಿಂದ. ಮುಂದಿನ ಒಂದು ಭಾಗದಲ್ಲಿ ನಾವು ಭಕ್ತಿ ಭಂಡಾರಿ ಬಸವಣ್ಣನವರ ಬಗ್ಗೆ ನೋಡೋಣ. ಧನ್ಯವಾದಗಳು.